ನಮೋ ಲಕ್ಷ್ಮೀ ನೃಸಿಂಹ, ನಮೋ ಲಕ್ಷ್ಮೀ ನೃಸಿಂಹ, ನಮೋ ಲಕ್ಷ್ಮೀ ನೃಸಿಂಹ. ಓಂ ನಮೋ ಲಕ್ಷ್ಮೀ ನೃಸಿಂಹ, ಓಂ ನಮೋ ಲಕ್ಷ್ಮೀ ನೃಸಿಂಹ, ಓಂ ನಮೋ ಲಕ್ಷ್ಮೀ ನೃಸಿಂಹ, ಓಂ ನಮೋ ಲಕ್ಷ್ಮೀ ನೃಸಿಂಹ, ಓಂ ನಮೋ ನಿವಾರಣ ಕರಣ ಚರಣ ಜನಭರಣ ಜನಭರಣ. ಅರ್ಜಿದಾರ್ ನಂಬರ್ 1, ನಿಮ್ಮ ಹೆಸರು? R S Kar. R S Kar ಅಂದ್ರೆ ರಾಜಶೇಖರ ಅಂತ. ಓ, ಮುಖ ನೋಡಿದ್ರೆ ಒಳ್ಳೆ ಬಕ್ರ ಇದ್ದಂಗಿದ್ದಾನೆ, ರಾಜಶೇಖರ ಅಂತ. ಶೇಖರ. ವಿದ್ಯಾಭ್ಯಾಸ? MSc. Oh, master of science. ನಾನು ಮಿಡ್ಲ್ ಸ್ಕೂಲ್ ಕೋರ್ಸ್. ನೀವು ಮಾಡ್ತಿರೋ ಕೆಲಸ? ಪಂಚಾಯತಿ ಸ್ಕೂಲಲ್ಲಿ ಬಂದಷ್ಟು ಇಂಗ್ಲೀಷ್ ಹೇಳ್ಕೊಡೋ kannada ಮೇಷ್ಟ್ರು. ಸರಿ, ಅಲ್ಲಿ kannada ಸತ್ತೋಯ್ತು. ಹಾಂ, ನಿಮ್ಮ ಸಂಬಳ? 500 ರೂಪಾಯಿ. ಹಾಂ, 500 ರೂಪಾಯ? ರುಜು ಹಾಕೋದು 500 ರೂಪಾಯಿ ಆದರೆ ಕೈ ಕೊಡೋದು 50 ರೂಪಾಯಿ. ರಾಮು, ಹುಡುಗಿ ಒಪ್ಪಿದ್ಲೇನೋ? ಒಪ್ಪಿದ್ಲು ಒಪ್ಪಿದ್ಲು. ನೀವು ಒಂದು ಕೆಲಸ ಮಾಡಿ, ಅಗೋ ಅಲ್ಲಿ ಬಾವಿ ಕಟ್ಟೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಹೋಗಿ ಕುತ್ಕೊಂಡಿರಿ ಆ ಕಟ್ಟೆ ಮೇಲೆ. ಹುಡುಗಿ ಏನಾದ್ರ ಒಪ್ಪಿದ್ಲು ಈ ಕಡೆ ಹಾರಿ, ಹುಡುಗಿ ಒಪ್ಪಲಿಲ್ಲ ಆ ಕಡೆ ಹಾರ್ಬಿಡಿ. ಹಾಂ, ಅರ್ಜಿದಾರ್ ನಂಬರ್ 2. ಆಹಾ, ಸ್ವರ್ಗ ಸದೃಶಂ ಯೇ ಮಂದಿರಂ, ನಾಸಿಕ ಕಾನಂದಂ ವಾಸನೆಯು ಬಂದರಂ. ಓ ಮಿಸ್ಟರ್ ಡಂಬರಂ, ತವ ನಾಮಧೇಯಂ ಮಮ ನಾಮಂ ಬರ್ಕೊಳಂ ಹೇಳಂ. ವಿದ್ಯಾವಾಚಸ್ಪತಿ ಅಭಿನವ ಕಾಳಿದಾಸ ಬಿರುದಾಂಕಿತ ಮಹಾಮಹೋಪಾಧ್ಯಾಯ ವಿಷ್ಣು ಕದಂಬಲಿಷ್ಟಾಚಾರಜಾಯ ಮಹೋದಯ. ಹೋ, ಇದರಲ್ಲಿ ತಮ್ಮ ಹೆಸರು ಯಾವುದು? ಮೇಲಿಂದ ಕೆಳಗುವರೆಗೂ ಎಲ್ಲ ನಂದೇ ಹೆಸರು. ಓ, ತಾವು ಕವಿಗಳೇನು? ಸಂದೇಹವೇನದರೊಳ್? ಅರ್ಥ ಶಬ್ದ ಶಾಸ್ತ್ರ ವ್ಯಾಕರಣ ಅಲಂಕಾರಗಳನ್ನೆಲ್ಲ ಅರೆದರೆದು ಕುಡಿದಿರ್ಪ ಕವಿರಾಜ ಹಂಸಂ. ಕುಡಿದಿರ್ಪಂ ಎಮ್ಮೆಯ ಕಲಘಚ್ಚಂ ಘಟಘಟನೆಂದು ಕುಡಿದಿರ್ಪಂ. ಓ, ಇದ್ಯಾವ ಭಾಷೆಯೋ? ಸುಲಿದ ಬಾಳೆಯ ಹಣ್ಣಿನಂದದಿ ಲಲಿತಹದ ಕನ್ನಡದ ನುಡಿ. ಮೊದಲು ನಿನ್ನ ದಾರಿ ಹಿಡಿ ರಾಸ್ಕಲ್. ರಾಸ್ಕಲ್ ಅಲ್ಲಲ್ಲ, ರಸಿಕಲ್ ರಸಿಕಲ್. ಪಂಪ ಇದನ್ನೇ ಹೇಳೋದು. ಪಂಪ ಸತ್ತ. ಕವಿಗಳೇ, ತಾವು ಸ್ವಲ್ಪ ಹೊರಗೆ ಕೂರ್ತಿರೋ? ಸರಿ. ಅರ್ಜಿದಾರ್ ನಂಬರ್ 3. ಬಂದೆ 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 ಬಂದೆ. ಓ, ನೀವು ಅರ್ಜಿದಾರ್ ನಂಬರ್ 3 ಅಲ್ರಿ? ಏನ್ರಿ ಏನ್ರಿ ನಿಮ್ಮ ಅವತಾರ? ಓ, ಇದಾ? ಇದು ನೋಡಿ, ಈ ಹಣೆ ಮೇಲ್ಗಡೆ 3 ವಿಭೂತಿ ಕಾಣ್ತಾ ಇದೆಯಲ್ಲ, ಇದು ಅದ್ವೈತ ಸಿದ್ಧಾಂತ ಪ್ರತಿಪಾದಕರಾದ ಶಂಕರಾಚಾರ್ಯರ ಲಾಂಛನ. ಮತ್ತೆ ಈ ಮೂಗ್ ಮೇಲೆ ಆ ಕಡೆ ಈ ಕಡೆ ಕಾಣ್ತಾ ಇದೆಯಲ್ಲ, ಇದು ದ್ವೈತ ಸಿದ್ಧಾಂತ ಪ್ರತಿಪಾದಕರಾದ ಶ್ರೀ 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 ಮಧ್ವಾಚಾರ್ಯರ ಸಂಕೇತ. ಹಾಗೇನೆ ಈ ಮೂರು ನಾಮ ಕಾಣ್ತಾ ಇದೆಯಲ್ಲ, ಇದು ವಿಶಿಷ್ಟಾದ್ವೈತ ಸಿದ್ಧಾಂತ ಪ್ರತಿಪಾದಕರಾದ ಶ್ರೀ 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 ರಾಮಾನುಜಾಚಾರ್ಯರ ಸಂಕೇತ. ಮತ್ತೆ ಕಣ್ಸುತ್ತ ಕಾಣ್ತಾ ಇದೆಯಲ್ಲ ವಿಭೂತಿ, ಇದೆಲ್ಲ ಲಿಂಗಾಯತರು, ಕುರುಬರು, ಒಕ್ಕಲಿಗರು ಇವ್ರನ್ನೆಲ್ಲ ಸೇರಿಸಿ ಈ ಕಣ್ಣೊಳಗೆ ತುಂಬಿಸ್ಕೊಂಡು ಬಿಟ್ಟಿದ್ದೀನಿ ನಾನು. ಈಗ ನೀವು ಹುಡುಗಿ ಯಾವ ಜಾತಿ ಅಂತ ಹೇಳಿದ್ರೆ ಅದೊಂದು ಲಾಂಛನ ಇಟ್ಕೊಂಡು ಉಳಿದದೆಲ್ಲ ಅಳಿಸ್ಬಿಡ್ತೀನಿ. ನಮ್ಮ ಹೊಟ್ಟೆಗೇನ್ರಿ, ಹೊಟ್ಟೆ ಏನು ಕೇಳತ್ತೆ? ವಿಭೂತಿ ಕೇಳತ್ತಾ, ನಾಮ ಕೇಳತ್ತಾ? ಹೊಟ್ಟೆ ಕೇಳೋದು ಎರಡು ತುತ್ತು ಅನ್ನ, ಮತ್ತೆ ಕೈ ಕೇಳೋದು ಕೈ ತುಂಬ ಕೆಲಸ. ಹೀಗೆ ತಮ್ಮ ವಿಡಂಬನಾತ್ಮಕ ಮಾತುಗಳಿಂದ ನಾಟಕವನ್ನ ಮಾಡ್ತಿರ್ಬೇಕಾದ್ರೇನೆ ತಮ್ಮದೇ ಮಾತುಗಳನ್ನು ಸೇರಿಸ್ಕೊಂಡು ಹಿಂದಿನ ದಿನ ನಡೆದಂತಹ ರಾಜಕೀಯದ ಘಟನೆಗಳನ್ನು, ಸಾಮಾಜಿಕ ಘಟನೆಗಳನ್ನು ತಮ್ಮ ನಾಟಕದಲ್ಲಿ ಸೇರಿಸಿ ನಾಟಕವನ್ನು ಎಷ್ಟು ಬೇಕೋ ಅಷ್ಟು ಹಿಗ್ಗಿಸಿ ನಾಟಕವನ್ನು ಪ್ರದರ್ಶನಗಳನ್ನು ನೀಡಿ ಕರ್ನಾಟಕ ಅಷ್ಟೇ ಅಲ್ಲ, ದೇಶ ಅಷ್ಟೇ ಅಲ್ಲ, ವಿದೇಶದಲ್ಲೂ ಮನೆ ಮಾತಾಗಿರುವವರು ಮಾಸ್ಟರ್ ಹಿರಣ್ಣಯ್ಯ ಅವರು. ನಾನಿವತ್ತು ಪರಿಚಯ ಮಾಡ್ತಾ ಇರೋ ಪುಸ್ತಕ ನಾನು ಮಾಸ್ಟರ್ ಹಿರಣ್ಣಯ್ಯ ನನ್ನ ಕಥೆ ಹೇಳ್ತೀನಿ. ಈ ಪುಸ್ತಕವನ್ನು ಪ್ರಕಾಶನ ಮಾಡಿದವರು ವಿಕ್ರಮ್ ಪ್ರಕಾಶನದವರು. ಈ ಪುಸ್ತಕ ಮೊದಲು ಪ್ರಕಟ ಆಗಿದ್ದು 2020ರಲ್ಲಿ, ಸುಮಾರು 600 ಪುಟಗಳಷ್ಟು ದೊಡ್ಡದಾಗಿರತಕ್ಕಂತಹ ಪುಸ್ತಕ. ಈ ಪುಸ್ತಕದಲ್ಲಿ ಕೇವಲ ಮಾಸ್ಟರ್ ಹಿರಣ್ಣಯ್ಯನವರ ಚರಿತ್ರೆ, ಅವರ ಆತ್ಮಕಥೆ ಅಷ್ಟೇ ಅಲ್ಲ, ಬದಲಾಗಿ ಸುಮಾರು 80ರಿಂದ 100 ವರ್ಷಗಳ ಕರ್ನಾಟಕ rangabhoomi ಯ ಇತಿಹಾಸವೇ ಅಡಗಿದೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಮಾಸ್ಟರ್ ಹಿರಣ್ಣಯ್ಯ ಅವರ ಹಲವಾರು ಬಾಲ್ಯದ ನಾಟಕದ, ಅವರ ಕುಟುಂಬದ ಛಾಯಾಚಿತ್ರಗಳು, ಅವರ ನಾಟಕಗಳ ಪಟ್ಟಿ, ಮಾಸ್ಟರ್ ಹಿರಣ್ಣಯ್ಯನವರ ವಂಶವೃಕ್ಷ, ಹೀಗೆ ಎಲ್ಲವೂ ಈ ಪುಸ್ತಕದಲ್ಲಿ ದಾಖಲಾಗಿದೆ. ಕರ್ನಾಟಕದಲ್ಲಿ ಅಥವಾ ಭಾರತದ ಯಾವುದೇ ಭಾಗದಲ್ಲಿ company ನಾಟಕಗಳು ಆರಂಭವಾದಾಗ ಆ ನಾಟಕಗಳನ್ನು, ಕಂಪನಿಯನ್ನು ನಡೆಸೋದು ಅಷ್ಟು ಸುಲಭವಾಗಿರಲಿಲ್ಲ. ಅದಕ್ಕೆ ಕಾರಣ ಸಮಾಜದಲ್ಲಿ ಇದ್ದಂತಹ ಬಡತನ ಅಥವಾ ಜನ ದುಡ್ಡು ಕೊಟ್ಟು ಬರಬೇಕು ಮತ್ತು ಮನರಂಜನೆಗಾಗಿ ದುಡ್ಡನ್ನು ಖರ್ಚು ಮಾಡಬೇಕು ಅನ್ನುವ ಪ್ರಶ್ನೆ ಬಂದಾಗ, ಹಸಿವು ಮತ್ತು ಮನರಂಜನೆಯ ಪ್ರಶ್ನೆ ಬಂದಾಗ ಜನ ಹಸಿವನ್ನು ಆಯ್ಕೆ ಮಾಡ್ಕೊಳ್ತಿದ್ರೆ ಹೊರತು ಮನರಂಜನೆಯನ್ನು ಅಲ್ಲ. ಅಂತಹ ಸಂದರ್ಭದಲ್ಲಿ ಕೂಡ ಸಾವಿರಾರು ಪ್ರದರ್ಶನಗಳ ಮೂಲಕ, ಒಂದೇ ನಾಟಕದ ಸಾವಿರಾರು ಪ್ರದರ್ಶನಗಳ ಮೂಲಕ ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿ ಅಷ್ಟೇ ಅಲ್ಲ, ವಿದೇಶದಲ್ಲೂ ಹೆಸರು ಮಾಡಿದವರು ಮಾಸ್ಟರ್ ಹಿರಣ್ಣಯ್ಯನವರು. ಮಾಸ್ಟರ್ ಹಿರಣ್ಣಯ್ಯನವರಿಗೆ ತಮ್ಮ ತಂದೆಯಿಂದ ಬಳುವಳಿಯಾಗಿ ಬಂದಿದ್ದ ಕಲೆ ಮತ್ತು rangabhoomi, ಈ ಎರಡನ್ನೂ ಅವರು ಅರಗಿಸಿಕೊಂಡು ಅದನ್ನು ಮತ್ತೊಂದು ಎತ್ತರಕ್ಕೆ, ಮತ್ತೊಂದು ಔನ್ನತ್ಯಕ್ಕೆ ಕೊಂಡೊಯ್ದರು. ಅವರು ಅವರ rangabhoomi ಯ ಅ ಆ ಇ ಮೊದಲ ಪಾಠವನ್ನು ಕಲಿತಿದ್ದು ಅವರ ತಂದೆಯಿಂದಾನೆ.
ಹೇಗೆ ಅಂದರೆ, ಕೆಲವೊಂದು ಘಟನೆಗಳನ್ನು ಇದರಲ್ಲಿ ಮಾಸ್ಟರ್ ಹಿರಣ್ಣಯ್ಯನವರು ಬರಿತಾ ಹೋಗ್ತಾರೆ. ಒಂದು ಸಾರಿ ನಾಟಕ ಪ್ರದರ್ಶನ ಆಗ್ತಿರಬೇಕಾದ್ರೆ ಜನ ಅಷ್ಟು ಬಂದಿರೋದಿಲ್ಲ, ಕಲೆಕ್ಷನ್ನು ಸುಮಾರಾಗಿರತ್ತೆ. ಆವಾಗ ಹಿರಣ್ಣಯ್ಯನವರು ಸ್ಟೇಜ್ ಮೇಲೆ ಬಂದು ತಮ್ಮ ಪಾತ್ರವನ್ನು ಎಷ್ಟು ಬೇಕೋ ಅಷ್ಟು ಮಾಡಿ ಎಕ್ಸಿಟ್ ತಗೊಳ್ತಾರೆ ಮತ್ತು ನಾಟಕವನ್ನು ಮುಗಿಸ್ತಾರೆ. ಸೈಡ್ ವಿಂಗ್ನಲ್ಲಿ ಕೂತಂತಹ ಅವರ ತಂದೆ ಹಿರಣ್ಣಯ್ಯನವ್ರನ್ನ ಕರೆದು ಕೇಳ್ತಾರೆ, ಯಾಕೆ ಇವತ್ತು ಏನಾದರೂ ಮಾತು ಮರೆತ್ಯಾ ಅಥವಾ ಏನಾಯಿತು, ನೀನು ಬೇಗ ನಾಟಕ ಮುಗಿಸ್ದಂಗೆ ಅನ್ನಿಸ್ತು ಅಂತ. ಅದಕ್ಕೆ ಹಿರಣ್ಣಯ್ಯನವ್ರು ಹೇಳ್ತಾರೆ, ಹೌದು, ಇವತ್ತು ಜನನೂ ಜಾಸ್ತಿ ಬಂದಿರಲಿಲ್ಲ, ಕಲೆಕ್ಷನ್ನು ಅಷ್ಟಕ್ಕಷ್ಟೇ ಇತ್ತು, ಸುಮಾರಾಗೇನಿರಲಿಲ್ಲ, ಅದಕ್ಕೆ ನಾಟಕ ಬೇಗ ಮುಗಿಸ್ಬಿಟ್ಟೆ ಅಂತ ಹೇಳ್ತಾರೆ. ಅವಾಗ ಹಿರಣ್ಣಯ್ಯನವರ ತಂದೆ ಒಂದು ಮಾತು ಹೇಳ್ತಾರೆ, ನೋಡು, ಒಬ್ಬನೇ ಪ್ರೇಕ್ಷಕ ಬರಲಿ ಅಥವಾ ರಂಗಮಂದಿರ ಕಿಕ್ಕಿರಿದು ತುಂಬಿರಲಿ, ಆ ಪ್ರೇಕ್ಷಕನಿಗೋಸ್ಕರ ಯಾರು ಬಂದಿರ್ತಾರೋ ಅವರಿಗೋಸ್ಕರ ನೀನು ನಾಟಕ ಆಡಬೇಕೇ ಹೊರತು ಕೇವಲ ದುಡ್ಡಿಗಾಗಿ ಅಲ್ಲ. ದುಡ್ಡಿಗಾಗಿ ಆ ಕಾಲದಲ್ಲಿ ಬಂದಂತಹ ಈ ಮಾತು, ದುಡ್ಡಿಗಾಗಿ ವೇಶ್ಯೆ ಸಹ ಅವಳು ಕೆಲಸವನ್ನು ಮಾಡ್ತಾಳೆ, ನಾವು ಕಲೆಗಾಗಿ ಪ್ರೇಕ್ಷಕನಿಗಾಗಿ ನಮ್ಮ ಕಲೆಯನ್ನು ತೋರಿಸಬೇಕು. ಇದು ಮಾಸ್ಟರ್ ಹಿರಣ್ಣಯ್ಯನವರ ಕಣ್ಣು ತೆರೆಸತ್ತೆ. ಈ ರೀತಿ ಆರಂಭವಾದಂತಹ ಮಾಸ್ಟರ್ ಹಿರಣ್ಣಯ್ಯನವರ ರಂಗಭೂಮಿಯ ಪ್ರಯಾಣ ಮುಂದೆ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆಯುತ್ತೆ. ಮಾಸ್ಟರ್ ಹಿರಣ್ಣಯ್ಯನವರಿಗೆ ಬಿಟ್ಟಿರಲಾರದಂತಹ ಒಂದು ನಂಟು ಅಂದರೆ ಅದು ಎಣ್ಣೆ ಸೇವನೆ. ಯಾವಾಗಾದರೂ ಎಣ್ಣೆ ಸೇವನೆ ಆಗಲೇಬೇಕು, ಅದು ಸ್ಟೇಜ್ ಮೇಲೆ ಹತ್ತೋಕ್ಕಿಂತ ಮೊದಲಂತೂ ಆಗಲೇಬೇಕು. ಬಳ್ಳಾರಿಯಲ್ಲಿ ಅವರಿಗೆ ಸಿಕ್ಕಂತಹ ಅವರ ಮಿತ್ರ ಮತ್ತು ಅವರ ಗುರು beechi ಅವರು, ಇವರಿಬ್ಬರು ಕಂಠಪೂರ್ತಿ ಕುಡಿದು ಬಳ್ಳಾರಿಯಲ್ಲಿ ತಮ್ಮ ಮನೆಗೆ ಹೋಗಲಿಕ್ಕೆ ಬಾರ್ನಿಂದ ಹೊರಗೆ ಬಂದು ರಸ್ತೆ ಮೇಲೆ ಬಂದರೆ ಅಲ್ಲಿನ ಈ ಸೈಕಲ್ ರಿಕ್ಷಾ ಚಾಲಕರೆಲ್ಲ ಎದ್ನೋ ಬಿದ್ನೋ ಅಂತ ಓಡ್ ಹೋಗೋರಂತೆ. ಯಾಕೆ ಅಂತ ಕೇಳಿದರೆ, ಇವರಿಬ್ಬರು ತೂರಾಡ್ಕೊಂಡು ಒಬ್ರಿಗೊಬ್ರು ಸಹಾಯ ಅಂದರೆ ಒರಗಿಕೊಂಡು ಯಾವುದೋ ಒಂದು ಸೈಕಲ್ ರಿಕ್ಷಾ ಮೇಲೆ ಕೂತು ಹೊರಟರು ಅಂದರೆ ಆ ಸೈಕಲ್ ರಿಕ್ಷಾ ತುಳಿಯುವವನ ಆ ಗತಿಯನ್ನು ನೋಡಲಾರ್ದೆ ಇವರಲ್ಲಿರೋ ಅಂತಃಕರಣ, ಇವರಲ್ಲಿರೋ ಮಾನವೀಯತೆ ಎಲ್ಲವೂ ಜಾಗೃತಗೊಂಡು ಇವರು ಸೈಕಲಿಂದ ಕೆಳಗಿಳಿದು ಆ ಸೈಕಲ್ ರಿಕ್ಷಾ ಓಡಿಸೋವನ್ನ ಸೈಕಲ್ ರಿಕ್ಷಾದ ಮೇಲೆ ಕೂರಿಸಿ ಒಂದು ಹ್ಯಾಂಡ್ಲ್ ಇವರು, ಇನ್ನೊಂದು ಹ್ಯಾಂಡ್ಲ್ beechi ಅವ್ರು ಹಿಡ್ಕೊಂಡು ಆ ಸೈಕಲ್ ರಿಕ್ಷಾನ ಆ ಕಡೆ ಈ ಕಡೆ ವಾಲಿಸ್ತಾ ನಾವು ನಿನ್ನನ್ನು ಮನೆಗೆ ಬಿಡ್ತೀವಿ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗೋರಂತೆ. ಕೊನೆಗೆ ಆ ಸೈಕಲ್ ಯಾವ ದಿಕ್ಕಿಗೂ ಹೋಗದೆ ಯಾವುದೋ ಒಂದು ಮೋರಿಲಿ ಬಿದ್ದು ಆ ಸೈಕಲ್ಲು ಹಾಳಾಗೋದು, ಈ ಸೈಕಲ್ ರಿಕ್ಷಾದವನು ನಾನು ಇಲ್ಲಿ ಬದುಕೊಂಡ್ರೆ ಸಾಕು ಅಂತ ಓಡ್ ಹೋಗೋನು. ಹೀಗೆ ಈ ಥರದ ಮಜವಾದ ಹಲವಾರು ಪ್ರಸಂಗಗಳನ್ನು ಮಾಸ್ಟರ್ ಹಿರಣ್ಣಯ್ಯನವರು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಈ ಕುಡಿತದ ಚಟ ಎಷ್ಟು ಮುಂದುವರೆದಿತ್ತು ಅಂತಂದರೆ, ಕುಡಿತ ಆದಮೇಲೆ ಅದು ಅಲ್ಲಿಗೆ ಸೀಮಿತವಾಗ್ತಿರ್ಲಿಲ್ಲ. ಅದಾದಮೇಲೆ ಜಗಳ ಆರಂಭ ಆಗೋದು, ಕೂಗಾಟ, ಹಾರಾಟ, ಅರಚಾಟ.
ಇದೆಲ್ಲಕ್ಕೂ ಕಡಿವಾಣ ಹಾಕಬೇಕು ಅಂತಂದರೆ ಕೇವಲ ರಂಗಭೂಮಿಯಲ್ಲಿ ಇವರಷ್ಟೇ ಅಲ್ಲ, ಇವರ ಸಹನಟರು ಇರ್ತಾರೆ. ಆ ಸಹನಟರು ಎಲ್ಲರೂ ಸೇರೇನೆ ಕುಡಿಯೋದು. ಕೊನೆಗೆ ಇವರನ್ನ ಸಮಾಧಾನ ಮಾಡಬೇಕು ಅಂತ ಹೇಳಿ ಇವರವರ ಹೆಂಡಂದರು ಇವ್ರ ತಲೆ ಮೇಲೆ ನೀರನ್ನು ಸುರಿದು ಇವರಿಗೆ ಮಜ್ಜಿಗೆ ಕುಡಿಸಿ, ಯಾವುದೋ ಒಂದು ಕಪ್ಪು ಬಟ್ಟೆಯನ್ನು ಸುಟ್ಟು ಅದನ್ನು ಇವರಿಗೆ ಮೂಸಿಸಿ ಇವರಿಗೆ ಸ್ವಲ್ಪ ತಣ್ಣಗೆ ಮಾಡೋರಂತೆ. ಆದರೂ ಸಂಪೂರ್ಣವಾದಂತಹ ಒಂದು ಶುದ್ಧ ಪ್ರಜ್ಞಾಸ್ಥಿತಿಗೆ ಇವರು ಬರ್ತಾ ಇರಲಿಲ್ಲ. ಹಾಗೆ ಇವರನ್ನು ಕರ್ಕೊಂಡು ಹೋಗಿ ನಾಟಕ ಆರಂಭದ ಮೊದಲು ಅಂದರೆ ರಾತ್ರಿ 10 ಗಂಟೆ ಸುಮಾರಿಗೆ ಸೈಡ್ ವಿಂಗಲ್ಲಿ ನಿಲ್ಸೋರಂತೆ. ಆಗ ಹಿರಣ್ಣಯ್ಯನವರು ಬರೀತಾರೆ, ಮೊಟ್ಟ ಮೊದಲು ಎದುರಾಗ್ತಿದ್ದ ಪ್ರಶ್ನೆ, ಇವತ್ತಿನ ನಾಟಕ ಯಾವುದು, ನಾನೇನು ಪಾತ್ರ ಮಾಡ್ತಾ ಇದ್ದೀನಿ, ನನ್ನ ಡೈಲಾಗ್ಗಳು ಏನು? ಇದು ನಾಟಕದ ಆರಂಭದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ. ಆದರೆ ಒಂದೇ ಒಂದು ಕ್ಷಣ ಅವರು ರಂಗಭೂಮಿಯಲ್ಲಿ ಪ್ರವೇಶ ಪಡೆದ ಮೇಲೆ ಅದರ ಮಜಾನೇ ಬೇರೆ, ಅದರ ಮಾತೇ ಬೇರೆ. ಪ್ರೇಕ್ಷಕರಿಂದ ಸಿಳ್ಳೆ, ಚಪ್ಪಾಳೆ, ಒನ್ಸ್ ಮೋರ್ಗಳ ಚೀರಾಟ. ಹಾಗೇನೆ ಮತ್ತೆ ಮತ್ತೆ ಹಿರಣ್ಣಯ್ಯನವರು ತಮ್ಮ ಅದ್ಭುತವಾದ ಮಾತುಗಾರಿಕೆಯಿಂದ, ಡೈಲಾಗ್ಗಳಿಂದ ಪ್ರೇಕ್ಷಕರನ್ನ ರಂಜಿಸೋದು. ಇದು ಹೀಗೇನೆ ಅವರ ಬಾಳಿನುದ್ದಕ್ಕೂ ಮುಂದುವರಿತು. ಹಿರಣ್ಣಯ್ಯನವರ ಅತ್ಯಂತ ಖ್ಯಾತ ನಾಟಕಗಳಲ್ಲಿ lanchavatara ಕೂಡ ಒಂದು. ಆ lanchavataraದಲ್ಲಿ ಮಾಸ್ಟರ್ ಹಿರಣ್ಣಯ್ಯನವರು ಮಾತಾಡ್ತಾ ಮಾತಾಡ್ತಾ ವಿವರಿಸ್ತಾ ಇದ್ರು ಯಾವ ರೀತಿ ನೋಟ್ಗಳಿಗೆ ಒಂದು ಕೆಮಿಕಲನ್ನು ಲೇಪಿಸಿರ್ತಾರೆ, ಕೊನೆಗೆ ರೆಡ್ ಹ್ಯಾಂಡಾಗಿ ಹಿಡಿದಾಗ ಆ ಕೈಯನ್ನು ಯಾರು ಲಂಚ ತೊಗೊಂಡಿರ್ತಾನೆ ಅವನ ಕೈಯನ್ನು ನೀರಲ್ಲಿ ಮುಳುಗಿಸಿದಾಗ ಹೇಗೆ ಕೆಂಪು ಬಣ್ಣ ಬಿಡತ್ತೆ, ಹೇಗೆ ಆತನನ್ನು ಹಿಡಿತಾರೆ ಅಂತ ಹೇಳಿ ಅದನ್ನೆಲ್ಲ ವಿವರಿಸ್ತಾ ಇದ್ರು. ಒಂದು ಸಾರಿ ಹೀಗೆ ವಿವರಿಸುವಾಗ ಅವರು ನಾಟಕ ಮುಗಿಸಿ ಇನ್ನೇನು ಮುಗಿಸ್ಬೇಕು ಆ ಸಂದರ್ಭದಲ್ಲಿ ಯಾರೋ ಒಬ್ಬ ಪ್ರೇಕ್ಷಕ ಬಂದು, ಅಲ್ಲ ಸ್ವಾಮಿ, ನೇರವಾಗಿ ಏನು ಕ್ಯಾಶಲ್ಲಿ ತಗೊಳ್ತಾರೆ ಲಂಚ, ಅದನ್ನು ಹಿಡಿಯುವ ಏನು ಆ ಪ್ರಾಸೆಸ್ ಇದೆ ಅದನ್ನು ನೀವು ಹೇಳಿದ್ರಿ, ಆದರೆ ಸುಮಾರು ಜನ ಈ ಲಂಚವನ್ನು ಕೈಂಡ್ ಅಂತಂದರೆ ಸೇವೆಗಳ ರೂಪದಲ್ಲಿ ತಗೊಳ್ತಾರೆ, ಅದನ್ನು ಹೇಗೆ ಹಿಡಿತೀರಿ ನೀವು, ಇದ್ರ ಬಗ್ಗೆನೂ ಮಾತಾಡಬೇಕು ಅಂತ ಹೇಳಿ ಹಿರಣ್ಣಯ್ಯನವರಿಗೆ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಹಿರಣ್ಣಯ್ಯನವರು ಮತ್ತೆ ಸ್ಟೇಜ್ ಮೇಲೆ ಬಂದು ಕ್ಲೈಮ್ಯಾಕ್ಸಲ್ಲಿ, ನೋಡಿ ಈಗ ನಾನು ಕೇವಲ ಲಂಚ ಕ್ಯಾಶಲ್ಲಿ ಕೊಟ್ಟರೆ ಹೇಗೆ ಹಿಡಿತಾರೆ ಅಂತ ತೋರಿಸ್ದೆ, ಆದರೆ ಇದಲ್ಲದೆ ಲಂಚದ ಬೇರೆ ಬೇರೆ ರೂಪಗಳು ಇದೆ. ಉದಾಹರಣೆಗೆ ನೀನು ನನ್ನ ಹೆಂಡತಿಗೆ ಯಾವುದೋ ಬಂಗಾರದ ಒಡವೆ ಮಾಡಿಸು, ಮತ್ತು ನಾನು ನಿನ್ನ ಆ ಬಿಲ್ ಪಾಸ್ ಮಾಡ್ತೀನಿ, ನನ್ನ ಕಾರಿಗೆ ಹೊಸ ಟೈರ್ ಹಾಕು, ಆ ಬಿಲ್ ಪಾಸ್ ಮಾಡ್ತೀನಿ ಮುಂತಾಗಿ ಹೇಳಿ ಈ ಥರ ಲಂಚ ತಗೊಳ್ಳೋರು ಇದ್ದಾರೆ ಅಂತ ಹೇಳಿ ಡೈಲಾಗ್ ಹೇಳ್ತಾರೆ. ಹಾಗೆ ಹೇಳಿದ ಸಂದರ್ಭದಲ್ಲಿ ಎದುರಿನ ಸಾಲಿನಲ್ಲಿ ಕುಳಿತಿದ್ದ ಒಬ್ಬ ಶ್ರೀಮಂತ ಅಂತ ಹೇಳಿ ಕಾಣಿಸುವಂತಹ ಮಹಿಳೆ ಸೆರಗಿನಿಂದ ತಾವು ಹಾಕೊಂಡು ಬಂದಂತಹ ನೆಕ್ಲೆಸ್ಸು, ಆ ಹಾರಗಳೇನಿರುತ್ತೆ ಅದನ್ನೆಲ್ಲ ಮುಚ್ಚಿಕೊಳ್ತಾರೆ. ಹಿರಣ್ಣಯ್ಯನವರು ಅದನ್ನು ಗಮನಿಸ್ತಾರೆ, ಅದರ ಅಲ್ಲೇ ಅದನ್ನು ಮರೆತು ಬಿಡ್ತಾರೆ. ನಾಟಕ ಮುಗಿಯತ್ತೆ, ಬೆಳಗ್ಗೆ ಸುಮಾರು 4:30-5 ಗಂಟೆಗೆ ನಾಟಕ ಮುಗಿಯತ್ತೆ. ಆವಾಗ ಇನ್ನೇನು ನಾಟಕ ಮತ್ತೆ ಆಡಬೇಕು, ಮಧ್ಯಾಹ್ನದೊತ್ತಿಗೆ ಅವರಿಗೆ ಸಂದೇಶ ಬರುತ್ತೆ, ನಿಮ್ಮ ನಾಟಕಕ್ಕೆ ನೀಡಲಾದಂತಹ ಲೈಸೆನ್ಸ್ ಏನಿದೆ ಅದನ್ನು ರದ್ದುಪಡಿಸಲಾಗಿದೆ ಅಂತ. ಇವ್ರಿಗೆ ಗೊತ್ತಾಗೋದಿಲ್ಲ, ಲೈಸೆನ್ಸನ್ನು ರದ್ದುಪಡಿಸಿರೋದು ಸರ್ಕಾರ, ಅಲ್ಲಿನ DC. ಇವರು ನೇರವಾಗಿ DC ಹತ್ರ ಹೋಗ್ತಾರೆ, ಏನು ಸ್ವಾಮಿ ನೀವು ನನ್ನ ಲೈಸೆನ್ಸನ್ನು ರದ್ದುಪಡಿಸಿದ್ದೀರಂತ ಯಾಕೆ ಅಂತ. ಇಲ್ಲ, ನಾವೇನು ನಿಮಗೆ ಕಾರಣ ಕೊಡಬೇಕಾಗಿಲ್ಲ, ನೀವು ಈ ನಾಟಕವನ್ನು ಆಡಬಾರ್ದು ಅಷ್ಟೇನೆ ಅಂತ ಹೇಳಿ ಹೇಳ್ತಾರೆ.
ಸರಿ ಆಯಿತು ಅಂತ ಹೇಳಿ ಇವರು ಹೇಳಿ ಬರ್ತಾರೆ, ನೋಡಿ ನೀವು ಲೈಸೆನ್ಸ್ ರದ್ದು ಮಾಡಿದ್ದೀರಾ ಅನ್ನೋ ಕಾರಣಕ್ಕೆ ನಾನು ನಾಟಕ ಏನು ನಿಲ್ಲಿಸುವ ಅಗತ್ಯ ಇಲ್ಲ, ನಾನು ಊರ ಹೊರಗಡೆ ಮೈದಾನದಲ್ಲಿ ಫ್ರೀ ಶೋ ಮಾಡ್ತೀನಿ, ಅದಾದ ಮೇಲೆ ಜನರಿಗೆ ಬೇಕಾಗಿದ್ರೆ ದುಡ್ಡು ಕೊಡಿ ಅಂತ ಕೇಳ್ತೀನಿ, ಜನ ದುಡ್ಡು ಕೊಡ್ತಾರೆ ನನಗೆ ಅಂತ ಹೇಳಿ ಅಲ್ಲಿ ವಿರೋಧ ಮಾಡಿ ವಾಪಸ್ಸು ಬರ್ತಾರೆ. ಹಿಂದಿನಿಂದ ಲೈಸೆನ್ಸು ಕೂಡ ಅವರಿಗೆ ಮತ್ತೆ ಗ್ರ್ಯಾಂಟ್ ಆಗಿ ಬರುತ್ತೆ. ಆದರೆ ಇಲ್ಲಿ ನಡೆದಿರ್ತಕ್ಕಂಥ ವಿಷಯ ಅಂತಂದರೆ, ಆ ಎದುರಿನ ಸಾಲಿನಲ್ಲಿ ಕೂತಿದ್ದಂತಹ ಮಹಿಳೆ ಬೇರ್ಯಾರೂ ಆಗಿರೋದಿಲ್ಲ, ಆಕೆ ಆ DCಯ ಹೆಂಡತಿ ಆಗಿರ್ತಾರೆ. ಮತ್ತು ಆ ಬಂದಂತಹ ಆಭರಣಗಳು ಎಲ್ಲವೂ ಕೂಡ ಈ ಹಿರಣ್ಣಯ್ಯನವರು ಏನು ಹೇಳಿರ್ತಾರೋ ಅದೇ ರೀತಿ ಬಂದದ್ದಾಗಿರುತ್ತೆ. ಆ ದ್ವೇಷವನ್ನು ಸಾಧಿಸಲಿಕ್ಕೆ ಈ ರೀತಿಯಾದಂತಹ ಲೈಸೆನ್ಸ್ ಕ್ಯಾನ್ಸಲ್ ಮಾಡುವಂಥ ಪ್ರಕ್ರಿಯೆ ನಡೆದಿರತ್ತೆ. ಈ ರೀತಿ ನಾಟಕಗಳ ಮೇಲೆ ಜೋರು ಮಾಡೋದು, ಜಬರ್ದಸ್ತ್ ಮಾಡೋದು, ಲೈಸೆನ್ಸ್ ಕ್ಯಾನ್ಸಲ್ ಮಾಡೋದು, ಸೆನ್ಸರ್ಶಿಪ್ ಮಾಡೋದು, ಈ ಎಲ್ಲವೂ ಕೂಡ ಹಿರಣ್ಣಯ್ಯನವರ ನಾಟಕಗಳ ಮೇಲೆ ನಡೆಯುತ್ತೆ. ಆದರೆ ಯಾವುದಕ್ಕೂ ಹಿರಣ್ಣಯ್ಯನವರು ಜಗ್ಗೋದಿಲ್ಲ. ಒಮ್ಮೆ ಈ ನಾಟಕವನ್ನು ಸೆನ್ಸರ್ ಮಾಡಬೇಕು ಅಂತ ಹೇಳಿ ಸರ್ಕಾರ ತೀರ್ಮಾನ ಮಾಡಿ ಒಬ್ಬ ಅಧಿಕಾರಿಯನ್ನ ನೇಮಿಸುತ್ತೆ. ಆ ಅಧಿಕಾರಿ ಇವರು ಬರೆದಿರ್ತಕ್ಕಂಥ ಸ್ಕ್ರಿಪ್ಟನ್ನು ನೋಡಿ ಆ ನಾಟಕ ನಡೆಯುವ ಸಂದರ್ಭದಲ್ಲಿ ಅಲ್ಲಿ ಬಂದು ಕೂತು ಅವರು ಸ್ಕ್ರಿಪ್ಟ್ ಪ್ರಕಾರನೇ ನಾಟಕವನ್ನು ಮಾಡ್ತಾರೋ ಇಲ್ವೋ, ಡೈಲಾಗ್ ಹೇಳ್ತಾರೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡಲಿಕ್ಕೆ ಬರ್ತಾರೆ. ಆದರೆ ಹಿರಣ್ಣಯ್ಯನವರು ನಾಟಕ ಮಾಡ್ತಿದ್ದಿದ್ದೇ ಅವತ್ತಿನ ರಾಜಕೀಯದ ಆ ಮೇಲಾಟಗಳು, ಅವತ್ತಿನ ಹೇಳಿಕೆಗಳು, ಹಿಂದಿನ ದಿನದ ಘಟನೆಗಳು ಏನಿದೆ ಅದನ್ನೆಲ್ಲ ಸೇರಿಸಿ ಮಾಡ್ತಿದ್ರು. ಹಾಗಾಗಿ ನಾಟಕದ ಹೆಸರು, ನಾಟಕದ ಪಾತ್ರಧಾರಿಗಳು ಒಂದೇ ಆಗಿದ್ರು ನಾಟಕದ ಡೈಲಾಗ್ಗಳು ಮತ್ತು ಸುಮಾರು ಸಾರಿ ನಾಟಕದ ವಿಷಯ ವಸ್ತು ಬೇರೆನೇ ಆಗಿರ್ತಿತ್ತು. ಹಾಗಾಗಿ ಜನ ಹಿಂದಿನ ದಿನ ನಾಟಕ ನೋಡ್ತಿದ್ರು ರಾಜಕೀಯ ಘಟನೆಗಳೇನಾದರೂ ಜಾಸ್ತಿ ನಡೆದ್ರೆ ಅಥವಾ ಯಾರಾದರೂ ಏನಾದರೂ ಹೇಳಿಕೆ ಕೊಟ್ಟಿದ್ರೆ ಅಥವಾ ದೊಡ್ಡ ಘಟನೆಗಳೇನಾದರೂ ನಡೆದಿದ್ರೆ, ಓ ಇದ್ರ ಬಗ್ಗೆ ಹಿರಣ್ಣಯ್ಯನವರು ಇವತ್ತು ನಾಟಕದಲ್ಲಿ ಮಾತಾಡೇ ಮಾತಾಡ್ತಾರೆ ಅಂತ ಹೇಳಿ ಜನ ಬರೋರು, ನಾಟಕವನ್ನು ನೋಡೋರು. ಮತ್ತು ಖಂಡಿತವಾಗಿಯೂ ಹಿರಣ್ಣಯ್ಯನವರು ಆ ನಾಟಕದಲ್ಲಿ ಹಿಂದಿನ ದಿನದ ರಾಜಕೀಯ ಘಟನೆಗಳನ್ನ, ಆ ದಿನದ ರಾಜಕೀಯ ಘಟನೆಗಳನ್ನ ತಮ್ಮ ಒಂದು ವಿಶಿಷ್ಟವಾದಂತಹ ಶೈಲಿಯಲ್ಲಿ ಅವರು ವಿಡಂಬನೆ ಮಾಡಿ ತಮ್ಮ ನಾಟಕದಲ್ಲಿ ಪ್ರಸ್ತುತಪಡಿಸೋರು. ಹೀಗೆ ನಡೀತಿರ್ಬೇಕಾದ್ರೆ ಈ ಸೆನ್ಸರ್ ಆಫೀಸರ್ಗೆ ಮೊದಲನೇ ದಿನ ಬರ್ತಾನೆ, ಆ ಸ್ಕ್ರಿಪ್ಟಲ್ಲಿ ಇರೋದಕ್ಕೂ ಮತ್ತೆ ಸ್ಟೇಜ್ ಮೇಲೆ ಆಗ್ತಾ ಇರೋದಕ್ಕೂ ಯಾವುದೇ ಸಂಬಂಧ ಇರೋದಿಲ್ಲ. ಅವನ ತಲೆ ಪೂರ್ತಿ ಕೆಟ್ಟ ಹೋಗತ್ತೆ, ನನಗಿದು ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಆ ಸೆನ್ಸರ್ ಆಫೀಸರು ವಾಪಸ್ ಹೋಗ್ತಾನೆ. ಈ ರೀತಿಯ ಅನೇಕ ಘಟನೆಗಳು ನಡೆಯತ್ತೆ. ಅಂದ್ರೆ ಕಲೆಯನ್ನ ಯಾವಾಗ ಕಂಟ್ರೋಲ್ ಮಾಡಲಿಕ್ಕೆ, ಅದರ ಮೇಲೆ ಪ್ರಭುತ್ವ ಒಂದು ಅಂಕುಶವನ್ನ ಇಡ್ಲಿಕ್ಕೆ ಬರುತ್ತೋ ಆ ಸಂದರ್ಭದಲ್ಲಿ ಕಲಾಕಾರನ ಸಾಮರ್ಥ್ಯದಿಂದ ಕಲೆ ಉಳ್ಕೊಳ್ಳುತ್ತೆ. ಈ ಪುಸ್ತಕದಲ್ಲಿ ಹಿರಣ್ಣಯ್ಯನವರು ಆಡಿದಂತಹ ನಾಟಕಗಳ ಪಟ್ಟಿಯನ್ನು ಕೂಡ ನೀಡಲಾಗಿದೆ. ಅದರಲ್ಲಿ ಪ್ರಮುಖ ನಾಟಕಗಳು ದೇವದಾಸಿ, ಎಚ್ಚಮನಾಯಕ, lanchavatara, makmal topi, sadarame, ನಡುಬೀದಿ ನಾರಾಯಣ ಹೀಗೆ.
ಅದರ ಜೊತೆಗೆ ಈ ಪುಸ್ತಕದಲ್ಲಿ ಹಿರಣ್ಣಯ್ಯನವರ ಬಾಲ್ಯದ ಚಿತ್ರಗಳು, ನಾಟಕಗಳ ಚಿತ್ರಗಳು, ಅವರು ಸಿನಿಮಾದಲ್ಲಿ ಕಿರುತೆರೆಯಲ್ಲಿ ಮಾಡಿದಂತಹ ಆ ಅನುಭವಗಳು, ಅವರು ಯಾವ ರೀತಿ ಬೆಂಗಳೂರಿನಲ್ಲಿ ಮನೆ ಕೊಂಡ್ಕೊಂಡ್ರು, ಮನೆ ಕೊಂಡ್ಕೊಳ್ಳುವ ಸಂದರ್ಭದಲ್ಲಿ, ಮನೆ ಕಟ್ಟುವ ಸಂದರ್ಭದಲ್ಲಿ ಆದಂತಹ ಘಟನೆಗಳು, ಅವರು ವಿದೇಶ ಪ್ರವಾಸಕ್ಕೆ ತೆರಳಿದಾಗ ಆದಂತಹ ಘಟನೆಗಳು, ಹೀಗೆ ಮತ್ತೆ ಹಲವಾರು ಘಟನೆಗಳು, ನಂಬಲಿಕ್ಕೆ ಸಾಧ್ಯವಿಲ್ಲದಂತಹ ಘಟನೆಗಳು ಜರುಗಿರೋದು, ಅದನ್ನು ಹಿರಣ್ಣಯ್ಯನವರು ತಮ್ಮ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಇದೆಲ್ಲವನ್ನು ದಾಖಲಿಸ್ತಾನೆ. ತುಂಬ ಬೇಜಾರಾಗೋದು ಅಂತಂದರೆ, ಹಿರಣ್ಣಯ್ಯನವರು ತಮ್ಮ ವೃತ್ತಿ ಬದುಕಿನಿಂದ, ಅಂದರೆ ಸಾಮಾಜಿಕ ಬದುಕಿನಿಂದ, ಜನರ ಎದುರಿನಿಂದ ವಾಪಸ್ಸು ಹೋದಂತಹ, ಅಂದರೆ ನೇಪಥ್ಯಕ್ಕೆ ಸರಿದಂತಹ ಘಟನೆ ಏನಿದೆಯಲ್ಲ, ಅದು ಮನಸ್ಸಿಗೆ ತುಂಬ ನೋವು ನೀಡತ್ತೆ. ಯಾಕಂದರೆ ಹಿರಣ್ಣಯ್ಯನವರಿಗೆ ಸುಮಾರು 80 ಹತ್ತತ್ರ ವಯಸ್ಸು ಆದಾಗ ಮೈಸೂರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಬೇಕಾದ್ರೆ ಅವರು ಬಾಯಿ ತಪ್ಪಿ ಒಂದು ಮಾತಾಡ್ತಾರೆ. ತಲೆ ಒಡಿತಾರೆ ಅಂತ ಹೇಳಬೇಕಾದ ಜಾಗದಲ್ಲಿ ತಲೆ ಹಿಡಿತಾರೆ ಅಂದ್ಬಿಡ್ತಾರೆ. ಆದರೆ ಇದು ಅವರು ಉದ್ದೇಶಪೂರ್ವಕವಾಗಿ ಹೇಳಿದ್ದಲ್ಲ, ಮತ್ತು ತಲೆ ಹಿಡಿತಾರೆ ಅನ್ನೋದು ಅವರ ಉದ್ದೇಶವೂ ಆಗಿರಲಿಲ್ಲ. ಮಾತಿನ ಓಘದಲ್ಲಿ ಅದನ್ನು ಹೇಳಿಬಿಡ್ತಾರೆ. ಆಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಈ ವಿಷಯವನ್ನು congress ಕಾರ್ಯಕರ್ತರು ತೀರಾ ವೈಯಕ್ತಿಕವಾಗಿ ತೆಗೆದುಕೊಂಡು ಹಿರಣ್ಣಯ್ಯನವರ ಮೇಲೆ ಇಲ್ಲದ ಆಪಾದನೆಗಳು, ಇಲ್ಲ ಸಲ್ಲದ ಆರೋಪಗಳು ಬರುತ್ತೆ. ಮಾಧ್ಯಮಗಳು ಕೂಡ ಹಿರಣ್ಣಯ್ಯನವರನ್ನು ಏಕವಚನದಿಂದ ಕರೀತವೆ, ಅವರನ್ನು ಕಟಕಟೆಯಲ್ಲಿ ನಿಲ್ಲಿಸಲಾಗತ್ತೆ. ಕೊನೆಗೆ ಇದಕ್ಕೊಂದು ಸಮಾಪ್ತಿಯನ್ನು ಹಾಡಬೇಕು ಅಂತ ಹೇಳಿ ಹಿರಣ್ಣಯ್ಯನವರು ಕ್ಷಮಾಪಣೆಯನ್ನು ಕೇಳ್ತಾರೆ. ನೇರವಾಗಿ ಆಗಲೂ ಕೂಡ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯನವರ ಹತ್ರ ಹೋಗ್ತಾರೆ, ಕ್ಷಮಾಪಣೆಯನ್ನು ಕೇಳ್ತಾರೆ. ಆದರೆ ಅಲ್ಲಿ ತೀರಾ ಮನಸ್ಸಿಗೆ ನೋವಾದಂತಹ ಘಟನೆ ನಡೆಯುತ್ತೆ. ಅದನ್ನು ಈ ಪುಸ್ತಕದಲ್ಲಿ ಹಿರಣ್ಣಯ್ಯನವರು ದಾಖಲಿಸಿದ್ದಾರೆ. ಕೊನೆಗೆ ನಮಗನ್ಸೋದು ಅಂದರೆ, ಇಷ್ಟು ವರ್ಷಗಳ ಕಾಲ, ಎಷ್ಟೋ ದಶಕಗಳ ಕಾಲ kannada rangabhoomi ಯಲ್ಲಿ ಮೆರೆದು ಅದನ್ನು ಆಳಿ ಅತ್ಯುತ್ಕೃಷ್ಟವಾದಂತಹ ನಾಟಕಗಳನ್ನು ಜನರಿಗೆ ನೀಡಿ ಮನರಂಜನೆಯನ್ನು ನೀಡಿದಂತಹ ಒಬ್ಬ ವ್ಯಕ್ತಿಯನ್ನು ಆತ ನೇಪಥ್ಯಕ್ಕೆ ಸರಿಯುವ ಕಾಲದಲ್ಲಿ ನಾವು ಈ ರೀತಿಯಾಗಿ ಅವರನ್ನು ಸರಿಸಬೇಕಾಗಿತ್ತ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ನಮ್ಮೆಲ್ಲರ ಎದುರುಗಡೆನೂ ಉಳಿಯುತ್ತೆ. ಈ ಪುಸ್ತಕ ಪರಿಚಯವನ್ನು ಮಾಡಿಕೊಡುವಂತಹ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ನೀವೆಲ್ಲರೂ ಈ ಪುಸ್ತಕವನ್ನು ಓದಿದರೆ ಈ ವಿಡಿಯೋ ಸಾರ್ಥಕ ಆಗತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದ, ನಮಸ್ಕಾರ.